ಶಿರಾ ತಾಲೂಕಿನ ಬುಕ್ಕಾಪಟ್ಟಣ ಹೋಬಳಿಯ ಹುಯಿಲ್ದೊರೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಆವರಣದಲ್ಲಿ ಆಯೋಜಿಸಲಾಗಿದ್ದ ಹುಯಿಲ್ದೊರೆ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯನ್ನು ಉದ್ಘಾಟಿಸಿ ಮಾತನಾಡಿದ ಹುಯಿಲ್ದೊರೆ ಸಿಆರ್ಪಿ ಮಂಜುನಾಥ್, ಪ್ರತಿಭೆ ಎನ್ನುವುದು ಒಂದು ಶಕ್ತಿಯಾಗಿದೆ. ಅದು ಎಲ್ಲರಲ್ಲೂ ಸಹ ಅಡಗಿರುತ್ತೆ. ಅದನ್ನ ಹೊರತೆಗೆಯುವ ಪ್ರಯತ್ನ ನಮ್ಮಿಂದಾಗಬೇಕು. ಜನಿಸಿದಂತಹ ಯಾವ ಮಗು ಸಹ ದಡ್ಡನಾಗಿರೋದಿಲ್ಲ. ಪ್ರತಿಯೊಂದು ಮಗುವು ತನ್ನದೇ ಆದಂತಹ ಶಕ್ತಿಯನ್ನ ಹೊಂದಿರುತ್ತೆ. ಪ್ರತಿಯೊಂದು ಮಗು ತನ್ನದೇ ಆದಂತಹ ಅಭಿರುಚಿ, ಅಭಿಪ್ರಾಯ, ಕಲೆ, ಕ್ರಿಯಾಶೀಲತೆಯನ್ನ ಹೊಂದಿರುತ್ತೆ. ಅದನ್ನ ಸರಿಯಾದ ವೇದಿಕೆಯ ಮೇಲೆ ಹೊರತಂದು ಅದಕ್ಕೆ ಹೆಚ್ಚಿನ ಪ್ರೋತ್ಸಾಹ ನೀಡಿ ಅದನ್ನ ಹೆಮ್ಮರವಾಗಿ ಬೆಳೆಸಬೇಕಾದಂತಹ ಕರ್ತವ್ಯ ಎಲ್ಲ ಶಿಕ್ಷಕರದ್ದಾಗಿರುತ್ತದೆ ಎಂದು ತಿಳಿಸಿದರು.
ಪ್ರತಿಭೆ ಅನ್ನುವಂತಹದ್ದು ಒಂದು ಶಕ್ತಿ. ಅದು ಆ ಶಕ್ತಿ ಯಾವಾಗ ಯಾವ ಸಂದರ್ಭದಲ್ಲಿ ಬೇಕಾದರೂ ಅದು ಹೊರಹೊಮ್ಮಬಹುದು. ಈಗ ಈ ಪ್ರತಿಭೆ ಅಂತಕ್ಕಂಥದ್ದು ವಿದ್ಯಾವಂತರಲ್ಲಿ ಮಾತ್ರ ಇರುತ್ತೆ, ವಿದ್ಯಾವಂತರಲ್ಲಿ ಇರೋದಿಲ್ಲ ಅಂತಕ್ಕಂಥದ್ದು ಸುಳ್ಳು. ಎಲ್ಲರಲ್ಲೂ ಪ್ರತಿಭೆ ಅನ್ನುವಂಥದ್ದು ಇರುತ್ತೆ.
ನಿಕಟಪೂರ್ವ ಸಿಆರ್ಪಿ ಬಾಲರಾಮಯ್ಯ ಹಾಗೂ ವರ್ಗಾವಣೆಗೊಂಡ ಶಿಕ್ಷಕ ಉಮೇಶ್ ಗಿರೀಶ್ ರವರುಗಳನ್ನ ಕಾರ್ಯಕ್ರಮದಲ್ಲಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಹುಯಿಲ್ದೊರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರಾಜಮ್ಮ ಚಂದ್ರನಾಯ್ಕ್, ಪಿಡಿಒ ಕನಕಪ್ಪ, ಕಿಲಾರ್ದಳ್ಳಿ ತಾಂಡ ಶಾಲೆ ಮುಖ್ಯ ಶಿಕ್ಷಕ ಸಿದ್ದಗಂಗಣ್ಣ, ಹುಯಿಲ್ದೊರೆ ಶಾಲೆ ಮುಖ್ಯ ಶಿಕ್ಷಕಿ ರತ್ನಮ್ಮ ಎನ್, ಕಿಲಾರ್ದಳ್ಳಿ ಮುಖ್ಯ ಶಿಕ್ಷಕಿ ವಿಜಯಮ್ಮ ಸೇರಿದಂತೆ ಕ್ಲಸ್ಟರ್ಗೆ ಸಂಬಂಧಿಸಿದ ಎಲ್ಲ ಶಿಕ್ಷಕರು, ವಿದ್ಯಾರ್ಥಿಗಳು, ಗ್ರಾಮಸ್ಥರು, ಸಾರ್ವಜನಿಕರು ಹಾಜರಿದ್ದರು. ವರದಿ ಫೈರೋಜ್ ಪಾಷಾ, ಬುಕ್ಕಾಪಟ್ಟಣ.